ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಚೌತಿ ಪಾಸ್ ರಾಜ, ಚೌತಿ ಪಾಸ್ ರಾಜ, ಏನು ಇವ್ರದ್ದು ನಿರಂತರವಾಗಿ ಈ ರೀತಿ ಮೂದಲಿಕೆಗಳು. ಇಬ್ರು, ಒಬ್ಬ ಅರವಿಂದ್ ಕೇಜ್ರಿವಾಲ್, ಇನ್ನೊಬ್ಬರು ಸಂಜಯ್ ಸಿಂಗ್. ನರೇಂದ್ರ ಮೋದಿಯವರು ನಾಲ್ಕನೇ ಪಾಸ್ ಆಗಿರುವಂಥ ರಾಜ ಅಂತ ಈ ದೇಶದಲ್ಲಿ. ಆ ರೀತಿ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡಿದ್ರು ಇವರು. ಈಗ ಅದರ ಪ್ರಕರಣ ಸುಪ್ರೀಂ ಕೋರ್ಟ್ನಲ್ಲಿ ನಿನ್ನೆ ಸೋಮವಾರ ಬಂದಿತ್ತು ವಿಚಾರಣೆಗೆ. ಮೊದಲು ವಿಷಯ ಏನು ಅಂತ ಹೇಳ್ತೀನಿ, ಅದಾದಮೇಲೆ ಪ್ರಕರಣ ಏನಾಯಿತು ಅಂತ ಮಾತಾಡೋಣ. ಮೊದಲು ವಿಷಯ ಏನಪ್ಪಾ ಅಂದರೆ, ಇವರಿಗೆ ದಿಲ್ಲಿಯ ಒಟ್ಟು ಕಾಯಕಲ್ಪ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು, ಸರ್ವಾಂಗೀಣ ಅಭಿವೃದ್ಧಿ ಮಾಡೋದು ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ನರೇಂದ್ರ ಮೋದಿ ಅವರು ಏನು ಓದಿದ್ದಾರೆ, ಎಷ್ಟು ಓದಿದ್ದಾರೆ, ಇವ್ರ ಸರ್ಟಿಫಿಕೇಟ್ ಸರಿ ಇದೆಯೋ ಇಲ್ವೋ, ಅಸಲಿನ ನಕಲಿನೋ, ಯಾವ ಯೂನಿವರ್ಸಿಟಿ, ಇದ್ರ ಬಗ್ಗೆ ಸಮಯ ವ್ಯರ್ಥ ಮಾಡಲಿಕ್ಕೆ ಇವ್ರಿಗೂ ಮಾನಸಿಕವಾಗಿ ಸಿದ್ಧರಾಗಿರುವಂಥವ್ರು ಮತ್ತು ಅದನ್ನೇ ತಮ್ಮ ಕಸುಬನ್ನಾಗಿ ಮಾಡ್ಕೊಂಡಂಥವ್ರು. ಇವರು ಒಂದು ಪತ್ರಿಕಾಗೋಷ್ಠಿ ಮಾಡ್ತಾರೆ, ಸಂಜಯ್ ಸಿಂಗ್ನ ಕೂಡ್ಸ್ಕೊಂಡು ಅರವಿಂದ್ ಕೇಜ್ರಿವಾಲ್ ಅಂತ. ಇವರು ಡಿಗ್ರಿ ಆಗಿದೆ, ಡಿಗ್ರಿ ಆಗಿದೆ ಅಂತ ಇವರು ಅಫಿಡವಿಟ್ ಹಾಕ್ತಾರೆ ನರೇಂದ್ರ ಮೋದಿ ಅವರು. ಇವರು ಡಿಗ್ರಿ ಸರ್ಟಿಫಿಕೇಟ್ ಕೊಡುವಂತ ನಾವು RTI ಮೂಲಕ ಕೇಳಿದರೆ ಗುಜರಾತ್ ಯೂನಿವರ್ಸಿಟಿಯವರು ನಮಗೆ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ, ಆದ್ದರಿಂದ ಇವರು ಡಿಗ್ರಿ ಓದಿರೋದು ಸುಳ್ಳು ಅಂತ ಮೊದಲಿಗೆ ಇವರು ಪತ್ರಿಕಾಗೋಷ್ಠಿ ಮಾಡಿದರು. ಗುಜರಾತ್ ಯೂನಿವರ್ಸಿಟಿ ಅದಕ್ಕೆ ಸ್ಪಷ್ಟೀಕರಣ ಕೊಡ್ತು, ನಾವು ಯಾರಿಗೂ ಯಾರೋ ಮೂರನೇದವ್ರು ಬಂದು ಒಂದು ಸರ್ಟಿಫಿಕೇಟ್ ಕೊಡು ಅಂದ ತಕ್ಷಣ ಕೊಡೋಕ್ಕಾಗಲ್ಲ, ಯಾರು ವಿದ್ಯಾರ್ಥಿ ಇದ್ದಾರೆ ಅವ್ರು ಕೇಳಬೇಕು, ಇಲ್ಲದೆ ಹೋದರೆ ನಮ್ಮದು ವೆಬ್ಸೈಟ್ ಇದೆ, ವೆಬ್ಸೈಟ್ನಲ್ಲಿ ಈ ರೀತಿಯಾದಂಥ ದಾಖಲಾತಿಗಳಿರ್ತವೆ, ನೀವು ಡೌನ್ಲೋಡ್ ಮಾಡ್ಕೋಬೋದು. ವೆಬ್ಸೈಟಲ್ಲಿದೆ ನರೇಂದ್ರ ಮೋದಿ ಅವರ ಸರ್ಟಿಫಿಕೇಟು ವೆಬ್ಸೈಟಲ್ಲಿದೆ. ಆಮೇಲೆ ಮತ್ತೊಂದು ಪತ್ರಿಕಾಗೋಷ್ಠಿ ಮಾಡ್ತಾರೆ ಸಂಜಯ್ ಸಿಂಗ್, ಅರವಿಂದ್ ಕೇಜ್ರಿವಾಲ್ ಅವ್ರು ಏನಂತ, ವೆಬ್ಸೈಟಲ್ಲಿ ಸರ್ಟಿಫಿಕೇಟ್ ಹಾಕಿದ್ದಾರೆ, ಇದು ನಕಲಿ ಸರ್ಟಿಫಿಕೇಟು ಅಂತ. ನೋಡಿ, ಬಾಯಿಗೆ ಬಂದ ಹಾಗೆ ಮಾತನಾಡುವುದರಲ್ಲಿ ಇವರೆಲ್ಲ ಎಂಥ ನಿಸ್ಸೀಮರು ಅಂದರೆ ಎದುರುಗಡೆ ಇದ್ದವರು ಗೊಂದಲಮಯಗೊಂಡು ಬಿಡಬೇಕು, ಇವ್ರದೇ ನಿಜ, ನರೇಂದ್ರ ಮೋದಿನೇ ಸುಳ್ಳು ಅಂತ. ಮೊದಲನೇದಾಗಿ ನರೇಂದ್ರ ಮೋದಿಯವರ ಸಾಮರ್ಥ್ಯವನ್ನು ನೋಡಬೇಕು, ಸಂಕಲ್ಪವನ್ನು ನೋಡಬೇಕು ಮತ್ತು ಅವರ ಇಂಟೆಗ್ರಿಟಿಯನ್ನು ನೋಡಬೇಕೇ ವಿನಃ ಅವರು ಎಷ್ಟು ಓದಿದ್ದಾರೆ, ಎಷ್ಟು ಮಾರ್ಕ್ಸ್ ತೊಗೊಂಡಿದ್ದಾರೆ ಹಾಗೆಲ್ಲ ಸರ್ಟಿಫಿಕೇಟೇ ನೋಡಿ ಮಾಡೋದಾದರೆ ಮಾನದಂಡವನ್ನು ಡಿಗ್ರಿ ಮಾಡಬೇಕಾಗಿತ್ತು ಚುನಾವಣೆಗೆ, ಹಾಗೆ ಮಾಡಿಲ್ಲ ನಮ್ಮ ಸಂವಿಧಾನದಲ್ಲಿ. ಆದ್ದರಿಂದ ಅದು ಅಪ್ರಸ್ತುತವಾದ ವಿಚಾರ. ಆದರೆ ಈ ಮನುಷ್ಯ ನರೇಂದ್ರ ಮೋದಿ ಸುಳ್ಳ ಕಳ್ಳ ಅಂತ ಪ್ರೂವ್ ಮಾಡುವಂಥ, ರುಜುವಾತು ಪಡಿಸುವಂಥ ಯುದ್ಧದಲ್ಲಿ ತಲ್ಲೀನನಾದಂಥ ನೀಚ ವ್ಯಕ್ತಿತ್ವದವನು. ಯಾವಾಗ ಇದು ನಕಲಿ ಸರ್ಟಿಫಿಕೇಟ್ ಅಂತ ಮತ್ತೆ ಪತ್ರಿಕಾಗೋಷ್ಠಿ ಮಾಡುತ್ತೋ, ನೇರವಾಗಿ ಗುಜರಾತ್ ಯೂನಿವರ್ಸಿಟಿಯವರು ಈತನ ಮೇಲೆ ಮೆಟ್ರೋಪಾಲಿಟನ್ ನ್ಯಾಯಾಲಯದಲ್ಲಿ ಮಾನನಷ್ಟ ಮೊಕದ್ದಮೆಯನ್ನು ಹೇರುತ್ತೆ. ಯಾರ ಮೇಲೆ? ಅರವಿಂದ್ ಕೇಜ್ರಿವಾಲ್, ದಿಲ್ಲಿಯ ಮುಖ್ಯಮಂತ್ರಿ ಆಗಿದ್ದಾರೆ, ಜೈಲಿನಲ್ಲಿದ್ದರು ಕೂಡ, ಜೊತೆಗೆ ರಾಜ್ಯಸಭಾ ಸದಸ್ಯರಾದಂಥ ಈಗ ಜೈಲಿನಿಂದ ಜಾಮೀನಿನಲ್ಲಿ ಹೊರಗೆ ಬಂದಿರುವಂಥ ಸಂಜಯ್ ಸಿಂಗ್.
ಯಾವಾಗ ಈ ರೀತಿ ನೋಟಿಸ್ ಬಂದ್ಬಿಡುತ್ತೋ, ಯಾವಾಗ ಇವರು ಕೋರ್ಟ್ಗೆ ಅಲಿಬೇಕಾಗತ್ತೋ, ಕೋರ್ಟ್ಗೆ ಹೋಗಿ ವಿನಾಯಿತಿಯನ್ನು ಕೇಳ್ತಾರೆ. ನನಗೆ ಚುನಾವಣೆ ಇದೆ, ಕೋರ್ಟ್ಗೆ ಹಾಜರಾಗಲ್ಲ, ನನ್ನ ಪರ್ಸನಲ್ ಅಟೆಂಡ್ ಆಗ್ಲಿಕ್ಕಾಗಲ್ಲ, ದಯವಿಟ್ಟು ನಂಗೆ ವಿನಾಯಿತಿ ಕೊಡಿ ಅಂತಾರೆ. ನಿಮ್ಮ ಮೇಲೆ ಹಾಕಿರೋದು ಕ್ರಿಮಿನಲ್ ಕೇಸು. ಡಿಫೇಮೇಷನ್ ಕೇಸಲ್ಲಿ ಎರಡು ಥರ ಇದೆ, ಒಂದು ಸಿವಿಲ್ ಡಿಫೇಮೇಷನ್, ಒಂದು ಕ್ರಿಮಿನಲ್ ಡಿಫೇಮೇಷನ್. ಕ್ರಿಮಿನಲ್ ಡಿಫೇಮೇಷನ್ ಅಂದರೆ ಯಾವುದು ಅಂದರೆ, ಈಗ ರಾಹುಲ್ ಗಾಂಧಿ ಅವರಿಗೆ 2 ವರ್ಷ ಜೈಲು ಶಿಕ್ಷೆಯಾಗಿ ಅವರ ಸಂಸತ್ ಸದಸ್ಯ ಸ್ಥಾನ ಅನರ್ಹಗೊಂಡಿತ್ತಲ್ಲ, ಅದು ಕ್ರಿಮಿನಲ್ ಡಿಫೇಮೇಷನ್ ಕೇಸು. ಅದರಿಂದ ಅವರು ಸುಪ್ರೀಂ ಕೋರ್ಟ್ ಹೋಗಿ ಜಾಮೀನು ತೆಗೆದುಕೊಂಡು ಬಂದರು, ಅದು ಬೇರೆ ವಿಚಾರ. ಆದರೆ ಅದು ಕ್ರಿಮಿನಲ್ ಡಿಫೇಮೇಷನ್ ಕೇಸ್ ಆಗಿರೋದ್ರಿಂದ ಇವರು ಸ್ವತಃ ಅಲ್ಲಿ ಹಾಜರಾಗಬೇಕಾದ ಅನಿವಾರ್ಯತೆ ಇರುತ್ತೆ. ಇವರೇನಾದರೂ ವಿನಾಯಿತಿ ಕೇಳಬೇಕು ಅಂದರೆ ಇವರ ಲಾಯರ್ ಹೋಗಿ ಕೇಳ್ಕೋಬೇಕಾಗತ್ತೆ, ಈ ಸಲ ಹಾಜರಾಗಲಿಕ್ಕಾಗಲ್ಲ, ಎಕ್ಸಮ್ಷನ್ ಕೊಡಿ ಅಂತ ಕೇಳಬೇಕಾಗತ್ತೆ. ಒಂದು ಸಲ, ಎರಡು ಸಲ, ಮೂರು ಸಲ ಅವಕಾಶ ಇರುತ್ತೆ. ಅದಾದಮೇಲೆ ಬರಲ್ಲ ಅಂದರೆ ಪ್ರತಿ ಬಾರಿ ಬರದೇ ಇದ್ದಾಗೂ ನಾನ್ ಬೇಲಬಲ್ ವಾರಂಟ್ ಇಶ್ಯೂ ಆಗುತ್ತೆ. ಬರದೇ ಹೋದಂಥ ಸಂದರ್ಭದಲ್ಲಿ ಮತ್ತೆ ಇವರು ಅದಕ್ಕೆ ಇದನ್ನು ಕೊಡಬೇಕಾಗುತ್ತೆ, ಶ್ಯೂರಿಟಿ ಕೊಡಬೇಕಾಗತ್ತೆ. ಈ ಎಲ್ಲ ಪ್ರಕರಣ, ಎಲ್ಲ ಸ್ಟ್ಯಾಂಡರ್ಡ್ ಆಪರೇಷನ್ ಪ್ರೊಸೀಜರ್ ಕೋರ್ಟ್ನಲ್ಲಿ ಇದ್ದೇ ಇರುತ್ತೆ. ಇವರು ಕೋರ್ಟಿಗೆ ಮೊರೆ ಹೋಗ್ತಾ ಇದ್ರು, ನಮ್ಗೆ ಬರೋಕ್ಕಾಗಲ್ಲ, ನಾವು ಸ್ವತಃ ಹಾಜರಾಗಲ್ಲ, ನಾನು ರಾಜಕಾರಣಿ, ನಾನು ನ್ಯಾಷನಲ್ ಕನ್ವೀನರ್ ಕತೆ ಹೇಳ್ತಾರೆ. ಕೋರ್ಟ್ ಅವ್ರು ಹೇಳ್ತಾರೆ, ಇಲ್ಲ, ಕ್ರಿಮಿನಲ್ ಕೇಸು ಹಾಜರಾಗಬೇಕು. ಇವ್ರೇನು ಮಾಡ್ತಾರೆ, ಫಸ್ಟು ಫೆಬ್ರವರಿ 26ನೇ ತಾರೀಕು ದಿಲ್ಲಿ ಹೈಕೋರ್ಟಿಗೆ ಮೊರೆ ಹೋಗ್ತಾರೆ. ಏನಂತ, ಈ ಕೇಸನ್ನು ಕ್ವಾಶ್ ಮಾಡಿ ಅಂತ, ವಜಾ ಮಾಡಿ. ಯಾಕೆ ವಜಾ ಮಾಡಬೇಕು? ಯಾಕೆಂದರೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ನಮ್ಮದು, ಅಭಿವ್ಯಕ್ತಿ ಸ್ವಾತಂತ್ರ್ಯದಲ್ಲಿ ನಾವು ಹೇಳಿರುವಂಥ ಮಾತು, ಇದನ್ನು ಗಂಭೀರವಾಗಿ ಪರಿಗಣಿಸದೆ ರಾಜಕೀಯ ಹೇಳಿಕೆ ಅಂತ ಪರಿಗಣಿಸಿ ಈ ಕೇಸನ್ನು ವಜಾ ಮಾಡಬೇಕು. ಆಮೇಲೆ ನಾವು ನೇರವಾಗಿ ಯೂನಿವರ್ಸಿಟಿಯನ್ನು ನಾವು ಇಲ್ಲಿ ದೂರಿಲ್ಲ, ನರೇಂದ್ರ ಮೋದಿ ಅವರನ್ನು ದೂರೋದ್ರಿಂದ ಇದು ಏನು ಗುಜರಾತ್ ಯೂನಿವರ್ಸಿಟಿಗೆ ಸಂಬಂಧಪಟ್ಟದ್ದಲ್ಲ, ಆದ್ದರಿಂದ ಕೇಸನ್ನು ಗುಜರಾತ್ ಯೂನಿವರ್ಸಿಟಿಯವ್ರು ಹಾಕ್ಲಿಕ್ಕಾಗಲ್ಲ, ಕ್ವಾಶ್ ಮಾಡಿ ಅಂತ ಕೋರ್ಟ್ ಹೇಳುತ್ತೆ. ಆ ರೀತಿ ಯಾವತ್ತೂ ಫ್ರೀಡಮ್ ಆಫ್ ಸ್ಪೀಚ್ ಅನ್ನೋದು ಅಬ್ಸಲ್ಯೂಟ್ ಅಲ್ಲ ಅಂತ. ಅಂದರೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನೋದು ಇಷ್ಟ ಬಂದ ಹಾಗೆ ಮಾತಾಡೋದಲ್ಲ, ಅದಕ್ಕೂ ಆದಂಥ ಒಂದು ಮಾನದಂಡ, ಚೌಕಟ್ಟು, ವ್ಯಾಪ್ತಿ ಎಲ್ಲ ಇರುತ್ತೆ, ಸ್ವೇಚ್ಛಾಚಾರ ಅಲ್ಲ. ಆದ್ದರಿಂದ ನಿಮ್ಮ ಅರ್ಜಿಯನ್ನು ಪರಿಗಣಿಸಲಾಗುವುದಿಲ್ಲ ಅಂತ ದಿಲ್ಲಿ ಹೈಕೋರ್ಟ್ ಇವರ ಅಪ್ಲಿಕೇಶನ್ ಸ್ಕ್ವಾಶ್ ಮಾಡಿಬಿಡುತ್ತೆ. ಮಾಡಿದ ತಕ್ಷಣ ಏನು ಮಾಡ್ತಾರೆ ಇವರು, ನಿನ್ನೆ ಸೋಮವಾರ ದಿವಸ ಸುಪ್ರೀಂ ಕೋರ್ಟ್ ಬೆಂಚ್ಗೆ ಬರುತ್ತೆ, ಜಸ್ಟಿಸ್ BR Gavai ಅವರ ಬೆಂಚಿಗೆ ಬರುತ್ತೆ. ಸಂಜಯ್ ಸಿಂಗ್ ಪರವಾಗಿ ಅಲ್ಲಿ ಇಬ್ಬರು ಲಾಯರ್ಗಳು ಹಾಜರಾಗ್ತಾರೆ. ಒಂದು ಜಾನ್ ಅಂಥೇಳಿ, ಇನ್ನು ರೆಬೆಕಾ ಜಾನ್ ಅಂತ, ಇನ್ನೊಬ್ಬರು ಅಭಿಷೇಕ್ ಮನು ಸಿಂಘ್ವಿ ಅಂತ. ಜಸ್ಟಿಸ್ BR Gavai ಅವರು ನೋಡ್ತಾರೆ, ನೋಡಿದ ತಕ್ಷಣ ಹೇಳ್ತಾರೆ, ಇದು ಮೆಟ್ರೋಪಾಲಿಟನ್ ನ್ಯಾಯಾಲಯದಲ್ಲಿ ವಿಚಾರಣೆಯಲ್ಲಿರುವಂಥ ಪ್ರಕರಣ, ಇದ್ರ ಕುರಿತು ಏನು ಹೇಳ್ಬೇಕಂತ ಮಾಡಿದ್ರಿ? ಏನೂ ಇಲ್ಲ, ನಾವು ಇದನ್ನು ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಇದು ಫ್ರೀಡಮ್ ಆಫ್ ಸ್ಪೀಚಲ್ಲಿ ಮಾತನಾಡಿರುವಂಥ ಮಾತು, ಇದನ್ನು ಕ್ರಿಮಿನಲ್ ಪ್ರೊಸೀಜರ್ ಅಂತ ತಗೊಂಡು ಕ್ರಿಮಿನಲ್ ಡಿಫೇಮೇಷನ್ ಮಾಡಿದ ತಪ್ಪು, ಇದನ್ನು ವಜಾ ಮಾಡಿ. ಅವಾಗ ಅಗೇನು ಹೈಕೋರ್ಟ್ ಏನು ಹೇಳುತ್ತೋ ಅದೇ ಮಾತನ್ನು ಸುಪ್ರೀಂ ಕೋರ್ಟ್ನ ಜಸ್ಟಿಸ್ BR Gavai ಅವರು ಹೇಳ್ತಾರೆ, freedom of speech is not absolute, it has its own frame. ಅದನ್ನು ದಾಟಿ ನೀವು ಮಾತನಾಡುವ ಹಾಗಿಲ್ಲ ಮತ್ತು ಇದರ ಕುರಿತಾಗಿ ನಾವು ಇಲ್ಲಿ ತೀರ್ಮಾನ ಮಾಡಲಿಕ್ಕಾಗೋದಿಲ್ಲ, ಇದನ್ನು ನೀವು ವಿಚಾರಣೆ ನಡೀತಾ ಇರುವಂಥ ವಿಚಾರಣಾಧೀನ ನ್ಯಾಯಾಲಯ ಏನಿದೆ ಅಲ್ಲಿ ಅಪ್ಲಿಕೇಶನ್ ಹಾಕ್ಕೊಳ್ಳಿ.
Rebecca John ನಿಂತು ವಾದ ಮಂಡನೆ ಮಾಡ್ತಾರೆ. ಇದ್ದಕ್ಕಿದ್ದ ಹಾಗೆ ಈ ಕಡೆಯಿಂದ ಅಭಿಷೇಕ್ ಮನು ಸಿಂಘ್ವಿ ಅದು ನಿಂತು ಮತ್ತೆ ಹೇಳಲಿಕ್ಕೆ ಶುರು ಮಾಡ್ತಾರೆ. ಅವ್ರು ಹೇಳ್ತಾರೆ, ಒಂದು ಪ್ರಕರಣದಲ್ಲಿ ಒಬ್ಬರು ಮಾತ್ರ ಮಾತನಾಡಿ ಇಬ್ಬರು ಮಾತನಾಡಬೇಕಾದಂಥ ಅಗತ್ಯವೂ ಇಲ್ಲ, ಅಂಥ ಪ್ರಕರಣವೂ ಇದಲ್ಲ ಅಂತ ಜಸ್ಟಿಸ್ BR Gavai ಅವರು ಹೇಳ್ತಾರೆ. ಅಭಿಷೇಕ್ ಮನು ಸಿಂಘ್ವಿ ಅವರು ತಲೆ ತಗ್ಗಿಸಿಕೊಂಡು ಕೂಡುವಂಥ ಪ್ರಸಂಗ ಬರುತ್ತೆ. ನಿಮಗೆ ಗೊತ್ತು, ಈಗಾಗಲೇ ಅರವಿಂದ್ ಕೇಜ್ರಿವಾಲ್ ಅವರು 2013ರಿಂದ ನಿರಂತರವಾಗಿ ಒಬ್ಬರಿಲ್ಲ ಇನ್ನೊಬ್ಬರ ಮೇಲೆ ಹಿಟ್ ಆ್ಯಂಡ್ ರನ್ ಕೇಸ್ ಇವ್ರದ್ದು. ಹೆಂಗಂದ್ರೆ ಫಸ್ಟ್ಗೆ ಅರುಣ್ ಜೇಟ್ಲಿ ಮೇಲೆ ನೀವು 8 ಕೋಟಿ ರೂಪಾಯಿ ದುಡ್ಡು ತೊಗೊಂಡಿದೀಯ ಅಂತ ಬಾಯಿಗೆ ಬಂದ ಹಾಗೆ ಮಾತಾಡಿದ್ರು. ಅರುಣ್ ಜೇಟ್ಲಿ ಬಿಡಲೇ ಇಲ್ಲ. He was top most lawyer in Supreme Court. Case ಜಡಿದ್ರು. Case ಜಡದ ಸಂದರ್ಭದಲ್ಲಿ ಕೊನೆಗೆ ಇವ್ರು ಹೋಗಿ ಅಲ್ಲಿ ಹೋಗಿ ಕಾಲು ಬಿದ್ದರು, ನನಗೆ ಕ್ಷಮಿಸ್ಬಿಡಿ ಅಂತ. ಅದಾದಮೇಲೆ ಕಪಿಲ್ ಸಿಬಲ್ ಬಗ್ಗೆ ಮಾತಾಡಿದ್ರು. ಕಪಿಲ್ ಸಿಬಲ್ ಹತ್ರ ಹೋಗಿ ಕಾಲು ಬಿದ್ದರು, ಅಲ್ಲಿ ಕ್ಷಮೆ ಕೇಳ್ಕೊಂಡ್ರು. ನಿತಿನ್ ಗಡ್ಕರಿ ಭ್ರಷ್ಟಾತಿ ಭ್ರಷ್ಟ ಅಂತ ಹೇಳಿದ್ರು. ನೋಡ್ರಿ ಎಂಥ ವಿಚಿತ್ರ ಅಂದರೆ, ನಿತಿನ್ ಗಡ್ಕರಿ ಕೂಡ ಕೇಸ್ ಹಾಕಿದ್ರು, ಅಲ್ಲಿ ಹೋಗಿ ಇವರು ಕಾಲು ಬಿದ್ದರು. ಅನುರಾಗ್ ಠಾಕೂರ್ ಅವರ ಅಪ್ಪ, ಅನುರಾಗ್ ಠಾಕೂರ್ ಅವರ ಅಪ್ಪನ ಮೇಲೆ ಭ್ರಷ್ಟಾಚಾರದ ಆರೋಪ ಮಾಡಿದ್ರು ಸ್ಟೇಡಿಯಂ ವಿಚಾರಕ್ಕೆ ಸಂಬಂಧಪಟ್ಟಾಗೆ. ಅವ್ರು ಹೇಳಿದ್ರು, ಯಾವ ಕಾರಣಕ್ಕೂ ಬಿಡಲ್ಲ, ನನ್ನ ಜೀವನದಲ್ಲೇ ನಾನು ಆ ರೀತಿ ವಂಚನೆ, ಮೋಸ, ಭ್ರಷ್ಟಾಚಾರ ಮಾಡಿಲ್ಲ, ಈ ಅರವಿಂದ್ ಕೇಜ್ರಿವಾಲ್ ಜೈಲಿಗೆ ಕಳಿಸೋದು ಗ್ಯಾರಂಟಿ ನಾನು. ಕೊನೆಗೆ ಅವ್ರು ಇರುವಂಥ ಊರಿಗೆ ಹೋಗಿ ಅವ್ರ ಕಾಲು ಹಿಡ್ಕೊಂಡು ಫೋಟೋ ತೆಗೆಸ್ಕೊಂಡು ಕೇಸ್ ವಿಡ್ರಾ ಮಾಡ್ಕೊಳ್ಳಿ ಅಂತ ಕಾಲು ಬಿದ್ದು ಬಂದರು ಅರವಿಂದ್ ಕೇಜ್ರಿವಾಲ್. ಇವ್ರದ್ದು ಹೆಂಗೆ ಅಂದರೆ, ಮೊದಲು ಬಾಯಿಗೆ ಬಂದಾಗ ಮಾತಾಡ್ಬಿಡೋದು, ಜನರಲ್ಲಿ ಚಾರಿತ್ರ್ಯವಧೆ ಮಾಡಿ ಅವ್ರ ಕ್ಯಾರೆಕ್ಟರ್ನ ಅಸಾಸಿನೇಷನ್ ಮಾಡಿಬಿಡೋದು, ಅದಾದಮೇಲೆ ಮನೆಗೆ ಹೋಗಿ ಕಾಲು ಬಿದ್ದು ಕ್ಷಮೆ ಕೇಳೋದು, ಇದು ಇವರ ಅಭ್ಯಾಸ ಆಗಿಬಿಟ್ಟಿದೆ. ಆದರೆ ಗುಜರಾತ್ ಯೂನಿವರ್ಸಿಟಿ ಹೇಳುತ್ತೆ, ನಮ್ಮದೊಂದು ಪ್ರತಿಷ್ಠಿತ ಸಂಸ್ಥೆ, ನಮ್ಮ ಪ್ರತಿಷ್ಠಿತ ಸಂಸ್ಥೆಗೆ ಕಳಂಕ ತರುವಂಥ ಕೆಲಸವನ್ನು ಮಾಡಿದ್ದಾರೆ, ನಮ್ಮದು ನಕಲಿ ಸರ್ಟಿಫಿಕೇಟ್ ಅಂತ ಹೇಳ್ತಾ ಇದ್ದಾರೆ. ಇದರಿಂದ ವಿದ್ಯಾರ್ಥಿ ಸಮೂಹದ ಮೇಲೆ ಭಾಳ ಕೆಟ್ಟದಾದಂಥ ಅಭಿಪ್ರಾಯ ರವಾನೆ ಆಗಿರುವುದರಿಂದ ಇವರು ಮಾನನಷ್ಟವನ್ನು ಮಾಡಿದ್ದಾರೆ, ಇವರು ಶಿಕ್ಷೆಗೆ ಅರ್ಹರು, ಆದ್ದರಿಂದ ಇವರಿಗೆ ಜೈಲು ಶಿಕ್ಷೆ ಆಗಬೇಕು ಅಂತ ಇವತ್ತು ಗುಜರಾತ್ ಕೋರ್ಟು, ಗುಜರಾತ್ ಯೂನಿವರ್ಸಿಟಿ ಫೈಟ್ ಮಾಡ್ತಾ ಇದೆ. ಈಗ ಸುಪ್ರೀಂ ಕೋರ್ಟ್ ಕೇಸನ್ನು ವಜಾ ಮಾಡಿರೋದ್ರಿಂದಾಗಿ ಮತ್ತೆ ಈಗ ಮೆಟ್ರೋಪಾಲಿಟನ್ ಕೋರ್ಟ್ಗೆ ಇದೇ ಸಂಜಯ್ ಸಿಂಗ್ ಬಂದು ನಿಲ್ಲಬೇಕಾಗತ್ತೆ. ಅರವಿಂದ್ ಕೇಜ್ರಿವಾಲ್ ಬರೋ ಪ್ರಶ್ನೆ ಬರೋಲ್ಲ, ಈಗಾಗಲೇ ಜೈಲಿನಲ್ಲಿದ್ದಾರೆ. ಈಗಾಗಲೇ ಅವ್ರ ಮೇಲೆ 38 ಪ್ರಕರಣಗಳಿದ್ದಾವೆ. ಅರವಿಂದ್ ಕೇಜ್ರಿವಾಲ್ ಮೇಲೆ ಇಲ್ಲಿವರೆಗೂ 38 ಪ್ರಕರಣಗಳಿದ್ದಾವೆ. ಅದರಲ್ಲಿ ಜನಪರವಾದಂಥ ಕೇಸುಗಳು ಎಷ್ಟಿದಾವೆ ಅಂತ ನೀವು ನೋಡಬೇಕು. ಯಾವೂ ಜನಪರವಾದ ಕೇಸುಗಳಲ್ಲ, ಒಂದೋ ಹಗರಣದ ಕೇಸುಗಳು, ಇಲ್ಲ ಅಂದರೆ ಈ ರೀತಿ ಮಾನನಷ್ಟ ಮೊಕದ್ದಮೆಗಳು, ಇಲ್ಲ ಅಂತಂದ್ರೆ ಇವ್ರು ಮಾಡಿದಂಥ ಅಪಸವ್ಯಗಳು, ಇಂಥವೇ ಕೇಸ್ಗಳು ಅವ್ರ ಮೇಲೆ ಇರೋದು. ಅದು ಕುರಿತಾಗಿ ಮತ್ತೆ ಮುಂದಿನ ಸಂಚಿಕೆಗಳಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.